ಬರ್ತ್ಡೇಲಿ ಸರ್ ನೀವು ಹೇಳಿದ್ರಿ ಏನಪ್ಪಾ ಅಂದ್ರೆ, ನನಗೂ ಮತ್ತೆ ದರ್ಶನ್ ಅವ್ರಿಗೂ ಏನೂ ಪ್ರಾಬ್ಲಮ್ ಇಲ್ಲ, ಅದೇನೋ ಸಣ್ಣದಾಗೇನೋ ಅಂತ ಹೇಳಿದ್ರಿ, ಲಾಸ್ಟ್ ಬರ್ತ್ಡೇ ಟೈಮಲ್ಲಿ ಹೇಳಿದ್ರಿ. ಸೊ ನೀವು ಈ ಇನ್ಸಿಡೆಂಟ್ ಆದ ಬಳಿಕ ಒಂದಿರುತ್ತೆ, ನನ್ನ ಸ್ನೇಹಿತ ನಾವು ಒಟ್ಟಿಗೆ ಟೈಮ್ ಸ್ಪೆಂಡ್ ಮಾಡಿದ್ವಿ, ಒಟ್ಟಿಗಿದ್ವಿ, ನಿಮ್ಮ ಒಂದಷ್ಟು ವಿಡಿಯೋಗಳು ಕೂಡ ವೈರಲ್ ಆಗ್ತಿತ್ತು, ನಿಮ್ಮ ಗೆಳೆತನದ ವಿಡಿಯೋಗಳು ಕೂಡ ಒಂದಷ್ಟು ಇನ್ಸ್ಟಾಗ್ರಾಮ್ ಅಲ್ಲಿ ಇಲ್ಲಿ. ಸೊ ನಿಮ್ಗೆ ಇದನ್ನ ನೋಡಾಗ ಒಂದ್ ರೀತಿ ಚೆನ್ನಾಗಿ ಹೋಗಿ ಮಾತಾಡ್ಬೇಕು, ಹೋಗ್ಬೇಕು, ಆತರ ಏನಾದ್ರೂ ಒಂದು ಥಾಟ್ ಬಂತ? ಏನ್ ನೆನ್ಸ್ಕೊಂಡ್ರಿ?
ಒಂದು ನನಗೆ ನಾನು ಲಾಸ್ಟ್ ಇಯರ್ ಹೇಳೋಕ್ಕಿಂತ ಬರ್ತ್ಡೇ ಹೇಳೋಕ್ಕಿಂತ ಕೆಲವು ತಿಂಗಳಿಂದ, ಕೆಲವು ವರ್ಷಗಳಿಂದ ನಾವು ಮಾತಾಡ್ಕೊಂಡಿದ್ದಿದ್ರೆ ನಾನು ಹೋಗ್ತಾ ಇದ್ದೆ, ಮಾತಾಡ್ತಾ ಇದ್ದೆ. ಅದು
ಅನ್ಸಿದ್ದಿದೆ ಯಾವ ನಾನು ಹೋಗಿ ಒಂದ್ಸತಿ ಮಾತಾಡ್ ಬರಲ್ಲ ಆ ಥರ ಏನಾದ್ರು?
ಈಗ ಅನ್ಸೋದಕ್ಕೆ ನಾವೇನು ಅನ್ಸುತ್ತೆ ಬಿಡುತ್ತೆ ಅನ್ನೋದಕ್ಕೆ ಹೆಚ್ಚಾಗಿ ಒಂದೊಂದು ಸತ್ಯ ಅಲ್ವಾ? ನಾವು ಒಳ್ಳೆ ಬಯಸ್ತೀವಿ ಅನ್ನೋ ಕಾರಣಕ್ಕೆ ಪ್ರತಿಯೊಂದು ನಮ್ದಾಗಬೇಕಾಗಿಲ್ಲ. ಈಗ ಕೆಲವು ಡಿಸ್ಟೆನ್ಸಸ್ ನಾವೇನು ಮೇಂಟೈನ್ ಮಾಡ್ತೀವಿ ಅಂದ್ರೆ, ನಾವು ಸರಿ ಇಲ್ಲ, ಅವ್ರು ಸರಿ ಇಲ್ಲ ಅನ್ನೋದಲ್ಲ, ನಾವಿಬ್ಬರು ಒಟ್ಟಿಗೆ ಸರಿ ಇಲ್ಲ. ನಾನು ಮಾತು ಹೇಳಿದೆ, ಸೂರ್ಯ ಬೆಳಗ್ಗೆ ಬಂದ್ರೆ ಬೆಟ್ರು, ಚಂದ್ರ ರಾತ್ರಿ ಇದ್ರೆ ಬೆಟ್ರು, ಎರಡು ಒಟ್ಟಿಗೆ ಸೇರಿದ್ರಿಂದ ಪ್ರಾಬ್ಲಮ್ ಆಗುತ್ತೆ, ಬೇಡಿ. ಹಾಗಂತ ವ್ಯಕ್ತಿತ್ವದ ತೊಂದರೆ ಇದೆ ಅಂತ ನಾನು ಹೇಳ್ತಾ ಇಲ್ಲ. I'm a different person, he's a different person, different taste. Does that mean that we cannot coexist? Does that mean that ಇವಾಗ ಏನಾಗುತ್ತೆ?